ಶುದ್ಧ ಕುಡಿಯುವ ನೀರಿನ ಘಟಕ ದುರಸ್ತಿ ಮಾಡಿಸುವಂತೆ ಮನವಿ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರ ಮಾತಿಗೆ ಕ್ಯಾರೆ ಎನ್ನದ ಮೈಸೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ ವಿರುದ್ಧ ಗ್ರಾಮಸ್ಥರ ಪ್ರತಿಭಟನೆ. ಎಚ್ಡಿಕೋಟೆ ತಾಲೂಕು ಅಣ್ಣೂರು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ ಗ್ರಾಮ ಪಂಚಾಯಿತಿಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಪಂಚಾಯಿತಿಗೆ ಧಾವಿಸಿದ್ದಾರೆ. ಪಂಚಾಯಿತಿಯ ಒಳಗಡೆ ಕುಳಿತಿದ್ದ ಅವರಿಗೆ ನಮಸ್ಕಾರ ಹೇಳಿದರೂ ಕೂಡ ಸೌಜನ್ಯಕ್ಕಾದರೂ ಮಾತನಾಡಿಸದೆ ಕಂಡರೂ ಕಾಣದಂತೆ ತಮ್ಮ ಪಾಡಿಗೆ ಕುಳಿತಿದ್ದರು. ಆದರೂ ಕೂಡ ಸದಸ್ಯರು ಅಣ್ಣೂರು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಕೆಟ್ಟು ಹೋಗಿವೆ. ಸುಮಾರು ಒಂದೂವರೆ ವರ್ಷದಿಂದ ಕೆಟ್ಟು ನಿಂತಿದ್ದು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಿಲ್ಲ. ದಯಮಾಡಿ ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ, ಜನರಿಗೆ ಕುಡಿಯಲು ಶುದ್ಧ ನೀರು ಕೊಡುವ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಆದರೆ ಈ ಘಟಕಗಳು ನಿರ್ವಹಿಸುತ್ತಿಲ್ಲ. ಜೊತೆಗೆ ಘಟಕಗಳನ್ನು ಗ್ರಾಮ ಪಂಚಾಯಿತಿಗಳಿಗೆ ಜವಾಬ್ದಾರಿ ನೀಡಿಲ್ಲ. ಜಿಲ್ಲಾ ಪಂಚಾಯಿತಿಯವರೇ ನಿರ್ವಹಣೆ ಮಾಡುತ್ತಿದ್ದಾರೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಕೇಳಿದರೆ ಗುತ್ತಿಗೆದಾರರ ಮೇಲೆ ಹೇಳುತ್ತಾರೆ. ಗುತ್ತಿಗೆದಾರರಿಗೆ ಕರೆ ಮಾಡಿದರೆ ಇದು ನಮ್ಮ ಜವಾಬ್ದಾರಿಯಲ್ಲ ಅನ್ನುತ್ತಾರೆ. ಗ್ರಾಮದ ಗ್ರಾಮಸ್ಥರು ನಮಗೆ ದಿನನಿತ್ಯ ರಿಪೇರಿ ಮಾಡಿಸುವಂತೆ ಕೇಳುತ್ತಾರೆ. ನಾವು ಗ್ರಾಮಗಳಲ್ಲಿ ಓಡಾಡಲು ಆಗುತ್ತಿಲ್ಲ. ಹೀಗಿರುವಾಗ ನಾವು ಯಾರನ್ನು ಕೇಳಬೇಕೆಂದು ಅಲ್ಲೇ ಇದ್ದ ಜಿಲ್ಲಾ ಪಂಚಾಯತ್ ವಾಟರ್ ಸಪ್ಲೈ ಇಂಜಿನಿಯರ್ ಗೋವಿಂದ ನಾಯಕರನ್ನ ಕೇಳುತ್ತಿದ್ದ ಸಂದರ್ಭದಲ್ಲಿ ಸಿಇಒ ಗಾಯತ್ರಿ ಅವರು ಮಧ್ಯಪ್ರವೇಶಿಸಿ ನಿಮಗೆ ಎಷ್ಟು ಸಾರಿ ಹೇಳಬೇಕು, ನಮ್ಮಲ್ಲಿ ಹಣವಿಲ್ಲ, ದುರಸ್ತಿ ಮಾಡಲು ಸಾಧ್ಯವಿಲ್ಲ, ಪದೇ ಪದೇ ವಿಚಾರವನ್ನು ಪ್ರಸ್ತಾಪಿಸಬೇಡಿ ಎಂದು ಏರು ಧ್ವನಿಯಲ್ಲಿ ಕೂಗಾಡುತ್ತಾ ಹೊರನಡೆದಿದ್ದಾರೆ. ಇದರಿಂದ ಬೇಸತ್ತ ಗ್ರಾಮ ಪಂಚಾಯಿತಿ ಸದಸ್ಯರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಚಿವರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿ ಸಿಇಒ ಅವರ ಕಾರ್ಯವೈಖರಿ ಬಗ್ಗೆ ದೂರು ನೀಡುತ್ತೇವೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ತಿಳಿಸಿದರು.
ಇಲ್ಲಿ ಶುರುವಾಗಿಲ್ಲ ಮೇಡಮ್, ಕನೆಕ್ಷನ್ ಕೊಡಿಸ್ತೀನಿ.
ಕನೆಕ್ಷನ್ ಕೊಡಬೇಕು, ಹ್ಞೂ, ಕೊಡಿಸ್ಬೇಕು ಡ್ರಿಂಕಿಂಗ್ ವಾಟರ್. ಬಟ್ ಇದೆ, ಇದನ್ನೆಲ್ಲ ನೋಡ್ಬೇಕಪ್ಪ. ಇಪ್ಪತ್ನಾಲ್ಕು ಮಂದಿ ಇರ್ತಾರೆ. ಎಲ್ಲಪ್ಪ ರಿಜಿಸ್ಟರ್ ಇದೆ?
ಆಮೇಲೆ ಇದು ಗರ್ಭಿಣಿ ಬಾಣಂತಿಯರಿಗೂ ಹೋಗುತ್ತೆ ಮೇಡಮ್.
ಎಷ್ಟು ಜನ ಇದ್ದಾರೆ ಗರ್ಭಿಣಿ ಬಾಣಂತಿಯರು?
ಎಚ್ ಡಿ ಕೋಟೆ ತಾಲೂಕು ಕೇರ್ತುರೆ ಗ್ರಾಮದಲ್ಲಿ ಐದಾರು ವರ್ಷಗಳಿಂದ ಶುದ್ಧ ನೀರಿನ ಘಟಕ ಉದ್ಘಾಟನೆ ಆಗಿತ್ತು. ಕಾಲಾಂತರಗಳಿಂದ ಮಧ್ಯಂತರದಲ್ಲಿ ಅದು ದುರಸ್ತಿ ಆಗಿತ್ತು. ಅದನ್ನು ಜಿಲ್ಲಾ ಪಂಚಾಯತಿಯವರು ಸರಿಪಡಿಸಿದರು. ಪುನಃ ಎರಡು ಮೂರು ವರ್ಷ ಆಗಿದೆ ಕೆಟ್ಟೋಗಿ, ಅದು ಜನಗಳಿಗೆ ನೀರಿನ ಸೌಲಭ್ಯ ನಿಂತೋಗಿದೆ. ಇನ್ನು ಮುಂದೆ ಆದರೂ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಇದರ ಬಗ್ಗೆ ಆ, ಗ- ಗಮನ ಹರಿಸಿ ಇದ್ರ ಬಗ್ಗೆ ಅದನ್ನು ಸರಿಪಡಿಸಬೇಕೆಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜಿಲ್ಲಾ ನಿನ್ನೆ ದಿವಸ ಅಣ್ಣೂರು ಗ್ರಾಮ ಪಂಚಾಯತಿ ಆಫೀಸ್ನಲ್ಲಿ ಸಭೆ ನಡೀಬೇಕಾದ್ರೆ ನಿನ್ನೆ ದಿವಸ ಅಣ್ಣೂರು ಗ್ರಾಮ ಪಂಚಾಯತಿ ಆಫೀಸ್ಗೆ ಸಿ ಒ ಮೇಡಮ್ ಅವರು ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಕೇಳ್ತಾರೆ ಗ್ರಾಮ ಪಂಚಾಯತಿ ಸದಸ್ಯರು ಇದನ್ನ ಅವರ ಗಮನಕ್ಕೆ ತಂದಾಗ ಅವರು ಮೆಂಬರ್ಗಳ ಮೇಲೆ ಸ್ವಲ್ಪ ರೇಗಾಡ್ಕೊಂಡು ಹೋಗಿದ್ದಾರೆ. ಆದ್ರೂ ಇದು ಈ ತರ ಬುದ್ಧಿ ಸರಿ ಇಲ್ಲ ಅವ್ರದ್ದು. ಇನ್ನು ಮುಂದೆ ಆದ್ರೂ ಸ್ವಲ್ಪ ಕ್ರಮ ವಹಿಸಿ ಎಚ್ಚರಿಕೆಯಿಂದ ಇದನ್ನು ಸರಿಪಡಿಸಬೇಕಾಗಿ ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತಿ ಮೆಂಬರ್ಗಳು ಮನವಿ ಮಾಡಿದಾಗ ಆ ಮೆಂಬರ್ಗಳ ಮೇಲೆ ನಮ್ಮ ಹತ್ರ ದುಡ್ಡಿಲ್ಲ, ರಿಪೇರಿ ಮಾಡ್ಸೋಕ್ಕಾಗಲ್ಲ ಅಂತ ಅವರು ಗಲಾಟೆ ಮಾಡ್ಕೊಂಡು ಹೋಗಿದ್ದಾರೆ. ಅದು ಇದು ಸರಿಯಲ್ಲ. ನಾವು ಇನ್ನು ಮುಂದೆ ನೀವು ಮಾತನ್ನ ಕೇಳಲಿಲ್ಲ ಅಂದ್ರೆ ನಾವು ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದು ಎಚ್ಚರಿಕೆ ಗಂಟೆ ಹೇಳ್ತಾ ಇದ್ದೀವಿ ನಿಮಗೆ.
ಸುಮಾರು ವರ್ಷಗಳಿಂದ ಈ ಹೀಗೆ ಕೆಲಸ ಸರಿಯಾಗಿ ಮಾಡ್ದೇನೆ ಆವಾಗಲಿಂದ ಹೀಗೆ ಇದೆ. ನೀರು ಸರಿಯಾಗಿ ಶುದ್ಧ ನೀರು ಸರಿಯಾಗಿ ಬರ್ತಾಯಿಲ್ಲ ಇಲ್ಲಿ. ಈ ಎ ಡಬಲ್ ಇ ಮತ್ತು ಯಾವುದೇ ಒಂದು ನಮ್ಮ ಪಂಚಾಯತಿಗೂ ಸುಧಾ ಇದು ಹ್ಯಾಂಡ್ ಓವರ್ ಕೊಟ್ಟಿಲ್ಲ. ಕೇಳಿದ್ರೆ ಲ್ಯಾಂಡ್ ಆರ್ಮಿಯವ್ರಿಗೆ ವಹಿಸಿದ್ದು, ಅವರು ಬಂದು ಅಂತ ಅವ್ರು ಕೇಳಿದ್ರೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಸರಿಯಾಗಿ ಬರಲ್ಲ. ಈ ಇದು ಎ ಡಬಲ್ ಇ ನಮ್ಮ ಹತ್ರ ದುಡ್ಡಿಲ್ಲ, ಇದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸರ್ಕಾರ ಅದೇ ತೊಂದರೆ ಕೊಡಬಾರ್ದು ಅಂತೂ ಸರ್ಕಾರ ಹೇಳುತ್ತೆ. ಆದರೆ ಸರ್ಕಾರನೇ ಕುಡಿಯೋ ನೀರು ವಿಷಯ ಬಂದಾಗ ದುಡ್ಡಿಲ್ಲ, ಯಾಕೆ ಹಿಂಗೆ ಪದೇ ಪದೇ ನಮಗೆ ತೊಂದರೆ ಮಾತಾಡ್ತೀರ ಅಂತ ಬಂದು ನಮ್ಗೆ ಇದು ಮಾಡ್ತಾರೆ. ದಯಮಾಡಿ ಇದನ್ನು ಸದ್ಯದಲ್ಲಿ ಅದನ್ನ ಸರಿಪಡಿಸಿ, ಇಲ್ಲ ಹೊಸ್ತಾರ ಆಗಲಿಲ್ಲ ಅಂದರೆ ಇದಾರ ದುರಸ್ತಿಗೊಳಿಸಿ ಮಾಡಬೇಕು. ಮತ್ತು ಇಲ್ಲಿ ಜೆ ಜೆ ಮಾಡ್ತಾ ಇದ್ದಾರೆ, ಆದ್ರೂ ಕೆಲವು ಪೈಪ್ಗಳು ಒಡೆದೋಗಿ ಇಲ್ಲಿ ಪೈಪಿನ ಮುಖಾಂತರ ಒಳ ಬೇರೆ ರೀತಿ ನೀರುಗಳೆಲ್ಲ ಹೋಗಿ ಅದೇ ನೀರು ಜನ ಕುಡಿಯೋ ಪರಿಸ್ಥಿತಿ ಬಂದಿದೆ. ಅದರಿಂದ ಇದು ಬೇಗ ಇದನ್ನ ಸರಿಪಡಿಸ್ಕೊಟ್ರೆ ಮುಂದಿನ ದಿನಗಳಲ್ಲಿ ಜನಗಳಿಗೆ ಕುಡಿಯೋಕ್ಕೆ ಒಳ್ಳೆ ನೀರು ನೀರಾಗುತ್ತೆ. ಇಲ್ಲ ಅಂದ್ರೆ ಈ ಊರಿನ ಜನ ಎಲ್ಲ ಸೇರಿ ಮುಂದಿನ ದಿನ ಉಗ್ರ ಹೋರಾಟ ಮಾಡಬೇಕಾಗಿ ಈ ಮೂಲಕ ನಾವು ನಿಮಗೆ ಎಚ್ಚರಿಸ್ತಾ ಇದ್ದೀವಿ.
ನಾನು ಜೋಬ ತೂತು ಕಣ ಮರ ಇಲ್ಲಿ.
ಆ, ಜಿಲ್ಲಾ ಪಂಚಾಯತಿ ಶಿವ ಮೇಡಮ್ ಅವರು ಈ ರೀತಿ ಹೇಳಿದಾಗ ಅವರು ಉದಾಸೀನ ಮಾತುಗಳು ಆಡ್ತಾ ಇದ್ದಾರೆ. ಒಬ್ಬರು ಶಿವ ಮೇಡಮ್ ಆಗಿದ್ದು ಈ ರೀತಿ ಮಾತಾಡೋದವ್ರದ್ದು ಅದು ಸರಿಯಲ್ಲ.
ಇಲ್ಲಿ ಗಂಟ ಆಯ್ತು ಜೋಬ ಕೂತು.
ಇದು ಅವ್ರು ಏನಿದ್ರು ಇದನ್ನ ಇವೆಲ್ಲನೂ ಸರಿಪಡಿಸ್ಕೊಳ್ಬೇಕು ಅವರು. ಆದ್ರೂ ಅವರು ಉಡಾಫೆ ಮಾತುಗಳಾಡಿ ಈ ನೀರನ್ನ ಬಗೆಹರಿಸ್ತಾ ಇಲ್ಲ ಅವರು. ಮುಂದಿನ ದಿನಗಳಲ್ಲಿ ಇದನ್ನ ಅವರು ಬೇಗ ಕ್ರಮ ತಗೋಬೇಕಾಗಿ ಈ ಮೂಲಕ ಕೇಳ್ಕೊತಿದ್ದೀವಿ.
ಬೇಕು, ಬೇಕೇ ಬೇಕು,
ಶುದ್ಧ ನೀರು ಬೇಕು. ಶುದ್ಧ ಕುಡಿಯುವ ನೀರು ಬೇಕು.
ಬೇಕೇ ಬೇಕು.
ಶುದ್ಧ ಕುಡಿಯುವ ನೀರು ಬೇಕು.